ಸರ್ಕಾರಿ ಪ್ರೌಢಶಾಲೆ ಚಿಕ್ಕಜನಕಲ್ನ ವಿದ್ಯಾರ್ಥಿಗಳೇ, ವ ಒಂದು ಸಮಾಂತರ ಶ್ರೇಣಿಯ ಮೂರು ಪದಗಳ ಮೊತ್ತ ಮೂವತ್ತ್ಮೂರಾಗಿದೆ. ಮೊದಲನೇ ಪದ ಮತ್ತು ಮೂರನೇ ಪದಗಳ ಗುಣಲಬ್ಧ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೂರು ಪದಗಳನ್ನು ಕೊಟ್ಟಾಗ ಸಮಾಂತರ ಶ್ರೇಣಿಯ ಮೂರು ಪದಗಳನ್ನು ಕೊಟ್ಟರೆ ಮೂರು ಪದಗಳನ್ನು ಯಾವ ರೀತಿ ಬರೀಬೇಕಂದ್ರೆ ಆ ಸಮಾಂತರ ಶ್ರೇಣಿಯ ಮೂರು ಪದಗಳು ಎ ಮೈನಸ್ ಡಿ, ಎ ಮತ್ತು ಎ ಪ್ಲಸ್ ಡಿ ಅಂತ ಬರೀಬೇಕು. ಯಾಕ್ರಿ ಹೀಗೆ ಬರೀಬೇಕು ಅಂದ್ರೆ ನಿಮಗೊಂದು ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಒಂದು ಸಮಾಂತರ ಶ್ರೇಣಿ ಇದೆ, ಎರಡಿದೆ. ಎರಡಕ್ಕೆ ನಾಲ್ಕು ಸೇರಿದರೆ ಆರು, ಆರಕ್ಕೆ ನಾಲ್ಕು ಸೇರಿಸಿದರೆ ಹತ್ತು, ಹತ್ತಕ್ಕೆ ನಾಲ್ಕು ಕೂಡಿಸಿದರೆ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕನ್ನು ಕೂಡಿಸಿದರೆ ಹದಿನೆಂಟು, ಹದಿನೆಂಟಕ್ಕೆ ನಾಲ್ಕನ್ನು ಕೂಡಿಸಿದರೆ ಇಪ್ಪತ್ತೆರಡು. ಇಲ್ಲಿ ನಡುವೆ ಯಾವುದಾದ್ರೂ ಒಂದು ಪದವನ್ನು ನಾವು ಎ ಅಂತ ತಗೊಳ್ತೀವಿ. ಎ ಅಂತ ಏನು ತೊಗೊಂಡ್ರೆ ಇಲ್ಲಿಂದ ಶುರು ಆಗುತ್ತೆ ಅಂತ ಅರ್ಥ. ಅದು ಶುರುವಾದ ಪದವನ್ನು ಎ ಅಂತ ತಗೊಳ್ತೀನಿ. ಈ ಈ ಶ್ರೇಣಿ ಈ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ. ಒಂದು ಪದವನ್ನು ಎ ಅಂತ ತಗೊಳ್ತೀನಿ. ಹಾಗಾದರೆ ಎ ಹತ್ತು ತೊಗೊಂಡೆ, ಇದರ ಡಿ ಎಷ್ಟಿದೆ? ಡಿ ಎಷ್ಟಿದೆ? ನಾಲ್ಕಿದೆ. ಯಾಕಂದರೆ ಆರಲ್ಲಿ ಎರಡನ್ನು ಕಳೆದ್ರೆ ನಾಲ್ಕು, ಡಿ ನಾಲ್ಕಿದೆ. ಅಂದರೆ ಎ ಹತ್ತು, ಎ ಅನ್ನು ಹತ್ತನ್ನು ತೆಗೆದುಕೊಂಡಿದ್ದೀನಿ. ಹತ್ತಕ್ಕೆ ಹತ್ತು, ಹತ್ತರಲ್ಲಿ ನಾಲ್ಕು, ಡಿ ಅನ್ನು ನಾಲ್ಕು ಕಳಿಬೇಕು, ಆರು. ಹತ್ತಕ್ಕೆ ನಾಲ್ಕನ್ನು ಕೂಡಿಸ್ಬೇಕು, ಡಿ ಕೂಡಿಸಿದೆ ನಾಲ್ಕು, ಹದಿನಾಲ್ಕು. ಅಂದರೆ ಆರು ಹತ್ತು ಹದಿನಾಲ್ಕು. ಅಂದರೆ ಆ ಮೂರು ಪದಗಳು ಯಾವಪ್ಪ ಅಂದರೆ ಆರು ಹತ್ತು ಹದಿನಾಲ್ಕು. ಇಲ್ಲಿ ಇದೊಂದು ಎಕ್ಸಾಂಪಲ್, ಇಲ್ಲಿ ಬೇರೆ ಇದೆ. A minus D, A, A plus D ಅಂತ ಮೂರು ಪದಗಳನ್ನು ಕೊಟ್ಟರೆ ಇದೇ ಥರ ತೆಗೆದುಕೊಳ್ಳಬೇಕು ಅಂತ ಗೊತ್ತಾಯ್ತು ನಿಮಗೆ. ಈಗ ಮೂರು ಪದಗಳ ಮೊತ್ತ, ಮೂರು ಪದಗಳು ಯಾವಂತ ಗೊತ್ತಿಲ್ಲ ನಮಗೆ, ಅವುಗಳ ಮೊತ್ತ ಕೊಟ್ಟಿದ್ದಾರೆ ಮೂವತ್ತ್ಮೂರು. ಇವುಗಳನ್ನು ಕೂಡ್ಸೋಣ, ಕೂಡ್ಸೋಣ ನಡುವೆ ಪ್ಲಸ್ ಚಿಹ್ನೆಯನ್ನು ಹಾಕೋಣ. ಪ್ಲಸ್ ಚಿಹ್ನೆಯನ್ನು ಹಾಕಿದಾಗ ಅಂದರೆ ಮೂರು ಪದಗಳ ನಡುವೆ ಪ್ಲಸ್ ಚಿಹ್ನೆಯನ್ನು ಹಾಕ್ರಿ. ಹಾಕಿದ ನಂತರ ನಮಗೊಂದು ಗಮನಿಸಬೇಕು, ಇಲ್ಲಿ ಪ್ಲಸ್ ಡಿ ಇದೆ, ಇಲ್ಲಿ ಮೈನಸ್ ಡಿ ಇದೆ. ಇಲ್ಲಿ ಒಂದು ವೇಳೆ ಐದು ಇತ್ತಂತ ಕೊಟ್ಟರೆ ಇಲ್ಲಿ ಮೈನಸ್ ಐದು, ಅಂದರೆ ಐದರಲ್ಲಿ ಐದನ್ನು ಕಳಿಬೇಕು, ಅಂದರೆ ಕ್ಯಾನ್ಸಲ್ ಆಯಿತು. ಇದು ಇದು ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆದರೆ ಏನು ಉಳಿದು ರೀ? ಎ ಎ ಎ ಎಷ್ಟು ಎ? ಮೂರು ಎಗಳು ಉಳಿದು. ಅಂದರೆ ತ್ರೀ ಎ is equal to ಮೂವತ್ತ್ಮೂರು. Three A is equal to ಮೂವತ್ತ್ಮೂರು ಆದ ನಂತರ ಇಲ್ಲಿ ಮೂರು ಮತ್ತು ಏಕ ನಡುವೆ ಏನಿರುತ್ತಪ್ಪ ಅಂದರೆ ಗುಣಾಕಾರ ಚಿಹ್ನೆ ಇರುತ್ತೆ. ಆ ಗುಣಾಕಾರ ಚಿಹ್ನೆ ಇದ್ದಾಗ ಎ ನಮಗೆ ಬೇಕಾಗಿದೆ. ಮೂರನ್ನು ಈ ಕಡೆ ಕಳಿಸಿದ್ರೆ ಅದು ಭಾಗಾಕಾರ ಆಗುತ್ತೆ. ಭಾಗಾಕಾರ ಅಂದರೆ ಬೈ ಆಗುತ್ತೆ, ಕೆಳಗಡೆ ಬೀಳುತ್ತೆ. ಹ್ಞೂ ಅಂದರೆ ಮೂರು ಕೆಳಗಡೆ ಮೂವತ್ತ್ಮೂರು ಕೆಳಗಡೆ ಮೂರಾಯಿತು. ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು ಅಂದರೆ ಹನ್ನೊಂದು ಆಯಿತು. ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು ಹನ್ನೊಂದು. ಅಂದರೆ ಎ ಬೆಲೆ ಎಷ್ಟಾಯ್ತು? ಹನ್ನೊಂದು ಆಯಿತು. ಕೊಟ್ಟಿರೋದೇನು ಕೊಟ್ಟಿದ್ದಾರೆ? ಮೊದಲನೇ ಪದ ಮೂರನೇ ಪದಗಳ ಗುಣಲಬ್ಧ. ಅಂದರೆ ಮೊದಲನೇ ಪದ ಮೂರನೇ ಪದಗಳ ಗುಣಲಬ್ಧ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚು. ಹೆಚ್ಚು ಅಂದರೆ ಪ್ಲಸ್ ಹಾಕಬೇಕು.
ಮೊದಲನೇ ಪದ ಏನಿದೆ ರೀ? ಎ ಒನ್ ಏನು ಕೊಟ್ಟಿದ್ದಾರೆ? ನಾವು ಎ ಒನ್ ಏನು ತೆಗೆದು ತೆಗೆದುಕೊಂಡಿದ್ದೀವಿ ಅಂದರೆ ಎ ಮೈನಸ್ ಡಿ, ಅಂದರೆ ಮೊದಲನೇ ಪದ ಇದಂತ ತೊಗೊಂಡಿವಿ. ಹಾಗಾಗಿ ಮೊದಲನೇ ಪದ ಮೂರನೇ ಪದ ಎ ಪ್ಲಸ್ ಡಿ. ನೋಡ್ರಿ, ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ಮೂರನೇ ಪದನ ತೆಗೆದು ಒಂದನೇ ಪದ, ಮೂರನೇ ಪದ, ಮೊದಲನೇ ಪದ, ಮೂರನೇ ಪದ ನಡುವೆ ಗುಣಾಕಾರ ಚಿಹ್ನೆ, ಬ್ರೆಕೆಟ್ ಅಂದರೆ ಗುಣಾಕಾರ. ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚು. ಎರಡನೇ ಪದ ಎ ಟು, ಇಲ್ಲಿ ಎರಡನೇ ಪದ ಏನೈತಿಲ್ಲ ಎ, ಹಾಗಾಗಿ ಎ ಬರ್ದೀವಿ. ಇಲ್ಲಿ ಒಂದು ಸೂತ್ರ ನೆನ್ಪಿಟ್ಕೋಬೇಕು, ಏನಂದರೆ A plus B into A minus B, ಅದರ ಉತ್ತರ ಏನು ಬರ್ತದೆ? A square minus B square ಬರುತ್ತೆ. ಅಂದರೆ A square minus D square, ಇಲ್ಲಿ ಡಿ ತೆಗೆದುಕೊಂಡ್ರೆ ಡಿ, ಒಂದು ವೇಳೆ ಬಿ ಇತ್ತಂದರೆ ಬಿ ಅಂತ. D A square minus D square is to A plus ಇಪ್ಪತ್ತೊಂಬತ್ತು. ಈಗಾಗಲೇ ಎ ಬೆಲೆ ಸಿಕ್ಕಿದೆ. ಎ ಬೆಲೆ ಎಷ್ಟಿದೆ? ಹನ್ನೊಂದು. ಹನ್ನೊಂದರ ಸ್ಕ್ವೇರ್ ಬರೀರಿ, ಇಲ್ಲಿ ಹನ್ನೊಂದು ಬರೀರಿ. ಈಗ ಎ ಬೆಲೆಯನ್ನು ಬರ್ದೀವಿ. ಈಗ ಎ ಬೆಲೆ ಇಲ್ಲಿ ಬರ್ದೀವಿ, ಎ ಬೆಲೆ ಇಲ್ಲಿ ಬರ್ದೀವಿ. ಇವಾಗ ಹನ್ನೊಂದು ಸ್ಕ್ವೇರ್ ಎಷ್ಟಾಯಿತು? ನೂರ ಇಪ್ಪತ್ತೊಂದು. ಇದು ನೂರ ಇಪ್ಪತ್ತೊಂದನ್ನು ಈ ಕಡೆ ಕಳಿಸ್ರಿ, ಅಂದರೆ ಪ್ಲಸ್ ನೂರ ಇಪ್ಪತ್ತೊಂದು ಮೈನಸ್ ನೂರ ಇಪ್ಪತ್ತೊಂದು ಆಯಿತು. ಇವೆರಡನ್ನು ಕೂಡಿಸ್ರಿ, ಇಪ್ಪತ್ತೊಂಬತ್ತು ಹನ್ನೊಂದು ಕೂಡಿಸಿದ್ರೆ ನಲವತ್ತಾಯಿತು. ನಲವತ್ತಿಲ್ಲಿದೆ, ಇದು ಪೂರ್ತಿ ನಲವತ್ತು, ನಲವತ್ತಿಲ್ಲಿದೆ, ಮೈನಸ್ ಇಪ್ಪತ್ತು ನೂರ ಇಪ್ಪತ್ತೊಂದು, ಇದನ್ನು ನೂರ ಇಪ್ಪತ್ತೊಂದು ಆ ಕಡೆ ಹೋಗಬೇಕು. ಹ್ಞೂ ಇದರ ನಂತರ ಇಲ್ಲಿ ಡಿ ಸ್ಕ್ವೇರ್ ಇದೆ, ಮೈನಸ್ ಇದೆ, D minus D square is equal to ಏನಾಯ್ತಪ್ಪ? ಇವೆರಡು ಚಿಹ್ನೆಗಳನ್ನು ನೋಡ್ರಿ, ಚಿಹ್ನೆಗಳು ಬೇರೆ ಬೇರೆ ಆಗಿವೆ. ಚಿಹ್ನೆಗಳು ಬೇರೆ ಬೇರೆ ಇದ್ರೆ ಏನು ಮಾಡ್ಬೇಕು ರೀ? ಕಳಿಬೇಕು. ಕಳಿಬೇಕು ಎಷ್ಟರಲ್ಲಿ ಎಷ್ಟು ಕಳಿಬೇಕು? ನೂರ ಇಪ್ಪತ್ತೊಂದರಲ್ಲಿ ನಲವತ್ತು ಕಳಿಬೇಕು. ನಲವತ್ತು ಕಳೆದ್ರೆ ಎಂಬತ್ತೊಂದು. ಯಾವ ಸಂಖ್ಯೆ ಚಿಹ್ನೆ? ದೊಡ್ಡ ಸಂಖ್ಯೆ ಚಿಹ್ನೆ ಬರೀಬೇಕು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಬರೀಬೇಕು. ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿರಿ. D square is equal to ಎಂಬತ್ತೊಂದು ಆಯಿತು. ಡಿ ಸ್ಕ್ವೇರ್ is to ಎಂಬತ್ತೊಂದು ಆದರೆ ಡಿ ಅಂದರೆ ಸ್ಕ್ವೇರ್ ಅಂತ ತೆಗೆದ್ರೆ ಇದಕ್ಕೆ ರೂಟ್ ಹಾಕಬೇಕು. ರೂಟ್ ಎಂಬತ್ತೊಂದು ಎಷ್ಟಾಗುತ್ತೆ ನೋಡಿರಿ, ಒಂಬತ್ತು ಸ್ಕ್ವೇರ್. ರೂಟು ಸ್ಕ್ವೇರ್ ಕ್ಯಾನ್ಸಲ್ ಆಯಿತು. ಅಂದರೆ ಎಂಬತ್ತೊಂದರ ಬೆಲೆ, ರೂಟ್ ಎಂಬತ್ತೊಂದರ ಬೆಲೆ ಒಂಬತ್ತಾಯಿತು. ಪ್ಲಸ್ ಅಥವಾ ಮೈನಸ್ ಒಂಬತ್ತಾಯಿತು. ಇವಾಗ ನಮಗೆ ಎರಡು ಬೆಲೆಗಳು ಸಿಕ್ಕು. ಒಂದು ಬೆಲೆ ಅಂದರೆ ಎ ಬೆಲೆ, ಇನ್ನೊಂದು ಬೆಲೆ ಡಿ ಬೆಲೆ. ಎ ಬೆಲೆ ಹನ್ನೊಂದು ಸಿಕ್ಕಿದೆ, ಡಿ ಬೆಲೆ ಒಂಬತ್ತು ಸಿಕ್ಕಿದೆ. ಮೂರು ಪದಗಳು ಯಾವುವು? ಮೂರು ಪದಗಳು, ಒಂದನೇ ಪದ ಎ ಮೈನಸ್ ಹನ್ನೊಂದು, ಎ ಮೈನಸ್ ಡಿ ಅಂತ ಹೇಳಿ ಹೇಳಿವಿ. ಎ ಮೈನಸ್ ಡಿ ಮೊದಲನೇ ಪದ ಇಲ್ಲಿದೆ ನೋಡ್ರಿ. ಮೊದಲನೇ ಪದ ಎ ಮೈನಸ್ ಡಿ, ಎರಡನೇ ಪದ ಎ, ಮೂರನೇ ಪದ ಎ ಪ್ಲಸ್ ಡಿ. ಹಾಗಾಗಿ ಮೊದಲನೇ ಪದ ಎ ಮೈನಸ್ ಡಿ ಇರೋದ್ರಿಂದ ಎ ಬೆಲೆ ಹನ್ನೊಂದು, ಡಿ ಬೆಲೆ ಒಂಬತ್ತು, ಹನ್ನೊಂದರಲ್ಲಿ ಒಂಬತ್ತನ್ನು ಕಳೆದ್ರೆ ಎರಡು, ಅಂದರೆ ಒಂದು ಬೆಲೆ ಸಿಕ್ತು ನಮಗೆ. ಎರಡನೇ ಪದ ಯಾವುದ್ರಿ? ಎ. ಎ ಎರಡನೇ ಪದ ಎ. ಎ ಎಷ್ಟು ಇದೆ? ಹನ್ನೊಂದು. ಹನ್ನೊಂದು ಇಲ್ಲಿ ಸಿಕ್ಕಿದೆ ನೋಡ್ರಿ, ಹನ್ನೊಂದು. ಅದೇ ರೀತಿ ಮೂರನೇ ಪದನ ಎ ಪ್ಲಸ್ ಡಿ ಅಂತ ತೆಗೆದುಕೊಂಡಿದ್ದೀವಿ. ಎ ಪ್ಲಸ್ ಡಿ ಅಂದರೆ ಎ ಬೆಲೆ ಹನ್ನೊಂದಿತ್ತು, ಹನ್ನೊಂದಕ್ಕೆ ಒಂಬತ್ತನ್ನು ಕೂಡಿಸಿದ್ವಿ, ಹನ್ನೊಂದಕ್ಕೆ ಒಂಬತ್ತು ಕೂಡಿಸಿದ್ರೆ ಇಪ್ಪತ್ತು. ಅಂದರೆ ಮೂರು ಪದಗಳು ಎರಡು, ಹನ್ನೊಂದು, ಇಪ್ಪತ್ತು.